ನಮಸ್ಕಾರ ವೀಕ್ಷಕರೇ. ಕೇಂದ್ರ ಬಜೆಟ್ ಮಂಡನೆಯ ದಿನಾಂಕ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ದೇಶಾದ್ಯಂತ ನಿರೀಕ್ಷೆ, ಕುತೂಹಲ ಮತ್ತು ಚರ್ಚೆ ಗಟ್ಟಿಯಾಗ್ತಿದೆ. ಫೆಬ್ರವರಿ ಮೊದಲನೇ ತಾರೀಕು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸಂಸತ್ತಿನಲ್ಲಿ ಮಂಡಿಸಲಿರುವ ಕೇಂದ್ರ ಬಜೆಟ್ ಮೇಲೆ ರೈತರು, ಉದ್ಯೋಗಿಗಳು, ವ್ಯಾಪಾರಿಗಳು, ಮಧ್ಯಮ ವರ್ಗದ ಕುಟುಂಬಗಳು, ಯುವಕರು, ಮಹಿಳೆಯರು, ಹಿರಿಯ ನಾಗರಿಕರು ಎಲ್ಲರೂ ಅಪಾರ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಬಜೆಟ್ ಎಂದರೆ ಕೇವಲ ಸಂಖ್ಯೆಗಳ ಪಟ್ಟಿಯಲ್ಲ, ಅದು ದೇಶದ ಮುಂದಿನ ವರ್ಷದ ದಿಕ್ಕು, ಜನಜೀವನದ ಆದ್ಯತೆಗಳು ಮತ್ತು ಸರ್ಕಾರದ ನಿಲುವುಗಳನ್ನು ಪ್ರತಿಬಿಂಬಿಸುವ ಮಹತ್ವದ ದಾಖಲೆ ಎಂಬುದನ್ನ ನಾವು ಮನಗಾಣಬೇಕು. ಈ ಬಾರಿ ಬಜೆಟ್ ಮೇಲೆ ಹೆಚ್ಚಿನ ಗಮನ ಸೆಳೆಯುತ್ತಿರುವ ಪ್ರಮುಖ ಕಾರಣಗಳಲ್ಲಿ ಒಂದೇನೆಂದರೆ, ಹಲವು ಪ್ರಮುಖ ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆಗಳು ಸಮೀಪಿಸುತ್ತಿವೆ. ವಿಶೇಷವಾಗಿ ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡು ಸೇರಿದಂತೆ ಹಲವು ದೊಡ್ಡ ರಾಜ್ಯಗಳಲ್ಲಿ ರಾಜಕೀಯ ಚಟುವಟಿಕೆಗಳು ತೀವ್ರವಾಗ್ತಿದ್ದಾವೆ. ಚುನಾವಣೆಗಳ ಹಿನ್ನೆಲೆ ಇರೋದ್ರಿಂದ ಸರ್ಕಾರವು ಜನಪರ, ಲಾಭದಾಯಕ ಮತ್ತು ಆಕರ್ಷಕ ಘೋಷಣೆಗಳನ್ನ ಬಜೆಟ್ ಮೂಲಕ ನೀಡಬಹುದು ಎಂಬ ನಿರೀಕ್ಷೆ ಸಹಜವಾಗಿ ಮೂಡಿದೆ. ಹೊಸ ಕಲ್ಯಾಣ ಯೋಜನೆಗಳ ಘೋಷಣೆ, ಅಸ್ತಿತ್ವದಲ್ಲಿರುವ ಯೋಜನೆಗಳ ವಿಸ್ತರಣೆ, ತೆರಿಗೆ ವಿನಾಯಿತಿಗಳು, ಗ್ರಾಮೀಣಾಭಿವೃದ್ಧಿ ಕ್ರಮಗಳು, ಕೃಷಿ ವಲಯಕ್ಕೆ ಹೆಚ್ಚಿನ ಅನುದಾನ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳಿಗೆ ಉತ್ತೇಜನ ಇವೆಲ್ಲವೂ ಈ ಬಜೆಟ್ನಲ್ಲಿ ಪ್ರಮುಖ ಅಂಶಗಳಾಗಿ ಇರಬಹುದು ಎಂದು ತಜ್ಞರು ಅಭಿಪ್ರಾಯಪಡ್ತಿದ್ದಾರೆ. ವಿಶೇಷವಾಗಿ ಈ ಬಾರಿ ರೈತರಿಗೆ ಸಂಬಂಧಿಸಿದಂತೆ ಹಲವಾರು ಮಹತ್ವದ ಘೋಷಣೆಗಳು ಬರಬಹುದು ಎಂಬ ನಿರೀಕ್ಷೆ ಬಲವಾಗಿದೆ. ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಕೃಷಿ ವಲಯದ ಪಾತ್ರ ಅತ್ಯಂತ ಮಹತ್ವದದ್ದು. ದೇಶದ ಬಹುಪಾಲು ಜನಸಂಖ್ಯೆ ನೇರವಾಗಿ ಅಥವಾ ಪರೋಕ್ಷವಾಗಿ ಕೃಷಿಯ ಮೇಲೆ ಅವಲಂಬಿತವಾಗಿದೆ. ಆದರೆ ರೈತರು ಎದುರಿಸುವ ಸಮಸ್ಯೆಗಳು, ಬೆಳೆ ವೆಚ್ಚದ ಹೆಚ್ಚಳ, ವಿದ್ಯುತ್ ಸಮಸ್ಯೆ, ನೀರಾವರಿ ಸಮಸ್ಯೆ, ಇಂಧನ ವೆಚ್ಚ, ಹವಾಮಾನ ವೈಪರೀತ್ಯ ಇವೆಲ್ಲವೂ ಅವರನ್ನು ಸಂಕಷ್ಟಕ್ಕೆ ದೂಡುತ್ತಿವೆ. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರದ ಬೆಂಬಲ, ಹೊಸ ತಂತ್ರಜ್ಞಾನ ಪರಿಚಯ, ಸಬ್ಸಿಡಿ ಯೋಜನೆಗಳು ಮತ್ತು ದೀರ್ಘಾವಧಿಯ ನೀತಿಗಳು ರೈತರ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನ ತರ್ತವೆ. ಈ ಹಿನ್ನೆಲೆಯಲ್ಲೇ ಈಗ ಪಿಎಂ ಕುಸುಮ್ ಯೋಜನೆ ಎರಡು ಪಾಯಿಂಟ್ ಶೂನ್ಯ ಕುರಿತು ದೇಶದಾದ್ಯಂತ ಚರ್ಚೆ ಆರಂಭವಾಗಿದೆ. ಪಿಎಂ ಕುಸುಮ್ ಯೋಜನೆ ಎಂದರೆ ಪ್ರಧಾನ್ ಮಂತ್ರಿ ಕಿಸಾನ್ ಊರ್ಜಾ ಸುರಕ್ಷಾ ಮತ್ತು ಉತ್ಥಾನ್ ಮಹಾಭಿಯಾನ. ಈ ಯೋಜನೆಯ ಮೂಲ ಉದ್ದೇಶವೇನೆಂದರೆ ರೈತರಿಗೆ ಶುದ್ಧ ಸೌರಶಕ್ತಿಯನ್ನ ಒದಗಿಸುವ ಮೂಲಕ ಅವರ ವಿದ್ಯುತ್ ಸಮಸ್ಯೆಗಳನ್ನ ಕಡಿಮೆ ಮಾಡುವುದು, ಡೀಸೆಲ್ ಮೇಲಿನ ಅವಲಂಬನೆಯನ್ನ ತಗ್ಗಿಸುವುದು, ಪರಿಸರ ಸ್ನೇಹಿ ಶಕ್ತಿ ಬಳಕೆಯನ್ನ ಉತ್ತೇಜಿಸುವುದು ಮತ್ತು ರೈತರ ಆದಾಯವನ್ನ ಹೆಚ್ಚಿಸುವುದು. ಈ ಯೋಜನೆಯನ್ನ ಮೊದಲ ಬಾರಿ ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪರಿಚಯಿಸಲಾಯಿತು. ಆ ಸಮಯದಲ್ಲಿ ಸೌರ ಪಂಪುಗಳ ಸ್ಥಾಪನೆ, ಸೌರಶಕ್ತಿ ಆಧಾರಿತ ನೀರಾವರಿ ವ್ಯವಸ್ಥೆ ಮತ್ತು ರೈತರ ಜಮೀನಿನಲ್ಲಿ ಸೌರ ಘಟಕಗಳ ಸ್ಥಾಪನೆಗೆ ಪ್ರೋತ್ಸಾಹ ನೀಡುವುದು ಮುಖ್ಯ ಉದ್ದೇಶವಾಗಿತ್ತು. ಕಾಲಕ್ರಮೇಣ ಈ ಯೋಜನೆಯ ಮಹತ್ವ ಇನ್ನಷ್ಟು ಹೆಚ್ಚಾಯಿತು. ದೇಶದಲ್ಲಿ ವಿದ್ಯುತ್ ಬೇಡಿಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಸಾಕಷ್ಟು ಭಾಗಗಳಲ್ಲಿ ನಿರಂತರ ವಿದ್ಯುತ್ ಪೂರೈಕೆ ಸಮಸ್ಯೆಯಿದೆ. ಕೆಲವೆಡೆ ದಿನಕ್ಕೆ ಕೆಲವೇ ಗಂಟೆಗಳ ಕಾಲ ವಿದ್ಯುತ್ ಲಭ್ಯವಿರುತ್ತದೆ. ಇದರಿಂದ ಕೃಷಿ ಚಟುವಟಿಕೆಗಳಿಗೆ ದೊಡ್ಡ ಅಡ್ಡಿ ಉಂಟಾಗ್ತದೆ. ಇಂಥ ಸಂದರ್ಭದಲ್ಲಿ ಸೌರಶಕ್ತಿ ಆಧಾರಿತ ಪಂಪುಗಳು ಮತ್ತು ಘಟಕಗಳು ರೈತರಿಗೆ ಸ್ವಾವಲಂಬನೆಯತ್ತ ಒಂದು ದೊಡ್ಡ ಹೆಜ್ಜೆಯಾಗ್ತವೆ ಎಂದು ಹೇಳಲಾಗ್ತದೆ.
ಹಗಲು ಹೊತ್ತು ಸೂರ್ಯನ ಬೆಳಕಿನಿಂದ ವಿದ್ಯುತ್ ಉತ್ಪಾದನೆ ಮಾಡಬಹುದು, ನೀರಾವರಿ ಕಾರ್ಯಗಳನ್ನ ನಿರಂತರವಾಗಿ ನಡೆಸಬಹುದು. ಇದರ ಜೊತೆಗೆ ವಿದ್ಯುತ್ ಖರ್ಚು ಕಡಿಮೆಯಾಗ್ತದೆ, ಡೀಸೆಲ್ ವೆಚ್ಚ ಉಳಿಯುತ್ತದೆ ಮತ್ತು ಪರಿಸರ ಮಾಲಿನ್ಯವೂ ಕಡಿಮೆಯಾಗ್ತದೆ. ಈಗ ಸರ್ಕಾರವು ಪಿಎಂ ಕುಸುಮ್ ಯೋಜನೆಯ ಮುಂದಿನ ಹಂತವನ್ನ, ಅಂದ್ರೆ ಪಿಎಂ ಕುಸುಮ್ ಎರಡು ಪಾಯಿಂಟ್ ಶೂನ್ಯವನ್ನ ಪರಿಚಯಿಸಲು ಸಿದ್ಧವಾಗ್ತಿದೆ ಎಂಬ ವರದಿಗಳು ಹೊರಬಿದ್ದಿವೆ. ಪ್ರಸ್ತುತ ನಡೆಯುತ್ತಿರುವ ಯೋಜನೆಯ ಅವಧಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮುಕ್ತಾಯಗೊಳ್ಳಲಿದೆ ಎಂಬ ಮಾಹಿತಿಯಿದೆ. ಅದಕ್ಕಾಗಿ ಮುಂದಿನ ಹಂತದ ಯೋಜನೆಯನ್ನ ಹೊಸ ರೂಪದಲ್ಲಿ, ಹೆಚ್ಚಿನ ಅನುದಾನದೊಂದಿಗೆ, ಹೆಚ್ಚು ವ್ಯಾಪಕವಾಗಿ ಜಾರಿಗೆ ತರುವ ಉದ್ದೇಶ ಸರ್ಕಾರದ ಮುಂದೆ ಇದೆ ಎಂದು ಹೇಳಲಾಗ್ತಿದೆ. ಇಂಧನ ಸಚಿವಾಲಯವು ಈಗಾಗಲೇ ಈ ಕುರಿತು ಹಣಕಾಸು ಸಚಿವಾಲಯಕ್ಕೆ ಪ್ರಸ್ತಾವನೆಗಳನ್ನು ಸಲ್ಲಿಸಿದೆ ಎಂಬ ಮಾಹಿತಿ ಕೂಡ ಹೊರಬಂದಿದೆ. ಪಿಎಂ ಕುಸುಮ್ ಎರಡು ಪಾಯಿಂಟ್ ಶೂನ್ಯ ಯೋಜನೆಯ ಮೂಲಕ ರೈತರಿಗೆ ಇನ್ನಷ್ಟು ಕಡಿಮೆ ವೆಚ್ಚದಲ್ಲಿ ಸೌರಶಕ್ತಿ ಲಭ್ಯವಾಗುವಂತೆ ಮಾಡುವ ಯೋಜನೆ ಸರ್ಕಾರದ ಮುಂದೆ ಇದೆ ಎಂದು ವರದಿಗಳು ಹೇಳ್ತಿವೆ. ಗ್ರಾಮೀಣ ಪ್ರದೇಶಗಳಿಗೆ ವಿಶೇಷ ಆದ್ಯತೆ, ಕೃಷಿ ವಲಯಕ್ಕೆ ಹೆಚ್ಚಿನ ಬೆಂಬಲ, ಸೌರಫಲಕಗಳ ಸ್ಥಾಪನೆಗೆ ಹೆಚ್ಚುವರಿ ಸಬ್ಸಿಡಿ, ಹೊಸ ತಂತ್ರಜ್ಞಾನಗಳ ಬಳಕೆ ಇವೆಲ್ಲವೂ ಈ ಹೊಸ ಯೋಜನೆಯ ಭಾಗವಾಗಬಹುದು ಎಂದು ತಜ್ಞರು ಅಭಿಪ್ರಾಯಪಡುತ್ತಿದ್ದಾರೆ. ವಿಶೇಷವಾಗಿ ಈ ಬಾರಿ ರೈತರಿಗೆ ಸಂಬಂಧಿಸಿದಂತೆ ಹಲವಾರು ಮಹತ್ವದ ಘೋಷಣೆಗಳು ಬರಬಹುದು ಎಂಬ ನಿರೀಕ್ಷೆ ಬಲವಾಗಿದೆ. ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಕೃಷಿ ವಲಯದ ಪಾತ್ರ ಅತ್ಯಂತ ಮಹತ್ವದದ್ದು. ದೇಶದ ಬಹುಪಾಲು ಜನಸಂಖ್ಯೆ ನೇರವಾಗಿ ಅಥವಾ ಪರೋಕ್ಷವಾಗಿ ಕೃಷಿಯ ಮೇಲೆ ಅವಲಂಬಿತವಾಗಿದೆ. ಆದರೆ ರೈತರು ಎದುರಿಸುವ ಸಮಸ್ಯೆಗಳು ಬೆಳೆ ವೆಚ್ಚದ ಹೆಚ್ಚಳ, ವಿದ್ಯುತ್ ಸಮಸ್ಯೆ, ನೀರಾವರಿ ಸಮಸ್ಯೆ, ಇಂಧನ ವೆಚ್ಚ, ಹವಾಮಾನ ವೈಪರೀತ್ಯ ಇವೆಲ್ಲವೂ ಅವರನ್ನು ಸಂಕಷ್ಟಕ್ಕೆ ದೂಡುತ್ತಿವೆ. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರದ ಬೆಂಬಲ, ಹೊಸ ತಂತ್ರಜ್ಞಾನ ಪರಿಚಯ, ಸಬ್ಸಿಡಿ ಯೋಜನೆಗಳು ಮತ್ತು ದೀರ್ಘಾವಧಿಯ ನೀತಿಗಳು ರೈತರ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನ ತರ್ತವೆ. ಈ ಹಿನ್ನೆಲೆಯಲ್ಲೇ ಈಗ ಪಿಎಂ ಕುಸುಮ್ ಯೋಜನೆ ಎರಡು ಪಾಯಿಂಟ್ ಶೂನ್ಯ ಕುರಿತು ದೇಶದಾದ್ಯಂತ ಚರ್ಚೆ ಆರಂಭವಾಗಿದೆ. ಈಗ ಬಜೆಟ್ ಮಂಡನೆಯ ಸಮಯದಲ್ಲಿ ಈ ಯೋಜನೆ ಕುರಿತು ಸ್ಪಷ್ಟ ಘೋಷಣೆ ಬರಬಹುದೇ ಎಂಬುದು ದೇಶದ ಲಕ್ಷಾಂತರ ರೈತರು ಕಾಯುತ್ತಿರುವ ಪ್ರಶ್ನೆಯಾಗಿದೆ. ಸರ್ಕಾರವು ಈ ಯೋಜನೆಯನ್ನ ಮತ್ತಷ್ಟು ವಿಸ್ತರಿಸಲು ನಿರ್ಧರಿಸಿದರೆ ಅದರ ನಿಯಮಗಳೇನು, ಅರ್ಹತೆಯೇನು, ಸಬ್ಸಿಡಿ ಪ್ರಮಾಣ ಎಷ್ಟು, ಅರ್ಜಿ ಪ್ರಕ್ರಿಯೆ ಹೇಗೆ, ಯಾವ ರಾಜ್ಯಗಳಿಗೆ ಯಾವ ಮಟ್ಟದ ಲಾಭ ದೊರೆಯುತ್ತದೆ ಎಂಬುದನ್ನು ಮುಂದಿನ ದಿನಗಳಲ್ಲಿ ಸ್ಪಷ್ಟಪಡಿಸಲಾಗುತ್ತದೆ. ಆದರೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಬಜೆಟ್ನಲ್ಲಿ ಈ ಯೋಜನೆಗೆ ಹೆಚ್ಚಿನ ಆದ್ಯತೆ ನೀಡಬಹುದು ಎಂಬ ನಿರೀಕ್ಷೆ ಮಾತ್ರ ಸ್ಪಷ್ಟವಾಗಿ ಕಾಣಿಸ್ತಿದೆ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಈ ವರ್ಷದ ಕೇಂದ್ರ ಬಜೆಟ್ ಕೇವಲ ಹಣಕಾಸು ಅಂಕಿಅಂಶಗಳ ಪ್ರಸ್ತುತಿಗಿಂತಲೂ ಹೆಚ್ಚಿನ ಮಹತ್ವ ಹೊಂದಿದೆ. ಇದು ರೈತರ ಭವಿಷ್ಯ, ಗ್ರಾಮೀಣಾಭಿವೃದ್ಧಿ, ಶಕ್ತಿ ನೀತಿ, ಪರಿಸರ ಸಂರಕ್ಷಣೆ ಮತ್ತು ದೇಶದ ಆರ್ಥಿಕ ದಿಕ್ಕು ಇವೆಲ್ಲಕ್ಕೂ ಸಂಬಂಧಿಸಿದ ಮಹತ್ವದ ನಿರ್ಣಯಗಳನ್ನು ಒಳಗೊಂಡಿರಲಿದೆ. ಪಿಎಂ ಕುಸುಮ್ ಎರಡು ಪಾಯಿಂಟ್ ಶೂನ್ಯ ಯೋಜನೆಯಂತಹ ಮಹತ್ವಾಕಾಂಕ್ಷಿ ಕಾರ್ಯಕ್ರಮಗಳು ಜಾರಿಗೆ ಬಂದರೆ ಅದು ರೈತರ ಜೀವನದಲ್ಲಿ ದೀರ್ಘಾವಧಿಯ ಬದಲಾವಣೆಯನ್ನ ತರಬಲ್ಲ ಶಕ್ತಿ ಹೊಂದಿದೆ. ಮುಂದಿನ ದಿನಗಳಲ್ಲಿ ಬಜೆಟ್ ಘೋಷಣೆಗಳ ನಂತರ ನಾವು ನಿಮಗೆ ಪ್ರತಿಯೊಂದು ಮಹತ್ವದ ಅಂಶವನ್ನ ಸರಳವಾಗಿ, ಸ್ಪಷ್ಟವಾಗಿ ಮತ್ತು ವಿವರವಾಗಿ ತಿಳಿಸುವ ಪ್ರಯತ್ನ ಮಾಡ್ತೇವೆ. ರೈತರಿಗೆ ಸಂಬಂಧಿಸಿದ ಹೊಸ ಯೋಜನೆಗಳು, ಸಬ್ಸಿಡಿ ವ್ಯವಸ್ಥೆಗಳು, ಅರ್ಜಿ ಪ್ರಕ್ರಿಯೆಗಳು, ಲಾಭ ಪಡೆಯುವ ವಿಧಾನಗಳು ಇವೆಲ್ಲವನ್ನ ಹಂತ ಹಂತವಾಗಿ ವಿವರವಾಗಿ ನೀಡಲಾಗುತ್ತದೆ. ಈ ರೀತಿಯ ಮಾಹಿತಿಯನ್ನ ಸಮಯಕ್ಕೆ ತಕ್ಕಂತೆ ಪಡೆಯಲು ನಮ್ಮ ನ್ಯೂಸ್ ಫೋರ್ ಕರ್ನಾಟಕ ಚಾನೆಲ್ ಜೊತೆ ಸಂಪರ್ಕದಲ್ಲಿರಿ.
ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ನಾವು ಆಶಿಸ್ತೇವೆ. ಈ ವಿಡಿಯೋವನ್ನ ರೈತ ಬಂಧುಗಳಿಗೆ, ಗ್ರಾಮೀಣ ಪ್ರದೇಶದ ಜನರಿಗೆ ಮತ್ತು ಈ ವಿಷಯದಲ್ಲಿ ಆಸಕ್ತಿ ಇರುವ ಎಲ್ಲರಿಗೂ ಹಂಚಿಕೊಳ್ಳಿ. ಹೆಚ್ಚು ಜನರಿಗೆ ಜಾಗೃತಿ ಮೂಡಬಹುದು. ಧನ್ಯವಾದಗಳು.